ಸಂಜಯ್ ಚಿತ್ರದುರ್ಗ ಅವರ ಚೊಚ್ಚಲ ಪುಸ್ತಕ ಕಥಾ ಸಂಕಲನದ ಮುಖಪುಟದ ಅನಾವರಣಕ್ಕೆ ಈ ವೇದಿಕೆ ಇವತ್ತು ಸಾಕ್ಷಿ ಆಗ್ತಾ ಇದೆ. ನಾವೆಲ್ಲರೂ ಕೂಡ ಆ ಒಂದು ಕ್ಷಣಕ್ಕೆ ಚಪ್ಪಾಳೆಗಳನ್ನ ತಟ್ಟುವ ಮೂಲಕ ಯುವ ಸಾಹಿತಿಯನ್ನ, ಯುವ ಕತೆಗಾರರನ್ನ ಬೆಂಬಲಿಸುವ ಸಲುವಾಗಿ ಸದಾ ಇರೋಣ ಅಂತ ಹೇಳಿ ಹೇಳ್ತೀನಿ. ಕನ್ನಡ ಕಥಾ ಸಾಹಿತ್ಯಕ್ಕೆ ಹೊಸ ಪ್ರತಿಭೆಗಳು ಬರ್ತಾ ಇರಬೇಕು, ಕತೆಗಳನ್ನ ನಾವು ಕೇಳ್ತಾ ಇರಬೇಕು, ಓದ್ತಾ ಇರಬೇಕು, ಜೊತೆಯಲ್ಲಿ ಕನ್ನಡ ಸಾಹಿತ್ಯವನ್ನ ಮತ್ತಷ್ಟು ಮಗದಷ್ಟು ಶ್ರೀಮಂತಗೊಳಿಸ್ತಾ ಇರಬೇಕು. ಇವತ್ತು ಕೂಡ ಆ ಕನ್ನಡ ಕಥಾ ಸಾಹಿತ್ಯಕ್ಕೆ ಹೊಸತೊಂದು ಸೇರ್ಪಡೆ ಆಗ್ತಾ ಇದೆ. ಮುಖಪುಟವನ್ನ ಇವತ್ತು ಈ ವೇದಿಕೆಯಲ್ಲಿ ಅನಾವರಣಗೊಳಿಸುತ್ತಿದ್ದೇವೆ.
ಹತ್ತಿ ಹತ್ತಿ.
ಕನ್ನಡ ಕಥಾ ಸಾಹಿತ್ಯಕ್ಕೆ ತನ್ನ ಚೊಚ್ಚಲ ಪುಸ್ತಕದ ಮುಖಪುಟವನ್ನ ಇಂದು ನಮ್ಮೆಲ್ಲರ ಸಮ್ಮುಖದಲ್ಲಿ ಅನಾವರಣಗೊಳಿಸುತ್ತಿದ್ದಾರೆ ಸಂಜಯ್ ಚಿತ್ರದುರ್ಗ. ಇವರ ಕಥಾ ಪಯಣ ಮತ್ತಷ್ಟು ಮಗದಷ್ಟು ಎತ್ತರಕ್ಕೆ ಏರಲಿ ಅಂತ ಹೇಳಿ ಆಶಿಸೋಣ. ಡೆಡ್ಲೈನ್ ಕಥೆಗಳು ಸಂಜಯ್ ಚಿತ್ರದುರ್ಗ ಅವರ ಚೊಚ್ಚಲ ಪುಸ್ತಕದ ಕಥಾ ಸಂಕಲನದ ಮುಖಪುಟದ ಅನಾವರಣ.
ಮುಖಪುಟ ಯಾರು?
ವಿನ್ಯಾಸ ಅಂತ ಸರ್.
ವಿನ್ಯಾಸ ಕರೆಕ್ಟಾಗಿ ಸಿಕ್ಕಿದೆ.
ಧನ್ಯವಾದಗಳು, ಅಭಿನಂದನೆಗಳು ಸಂಜಯ್ ಚಿತ್ರದುರ್ಗ. ನಿಮ್ಮ ಕಥಾ ಪಯಣ ಮತ್ತಷ್ಟು ಮಗದಷ್ಟು ಎತ್ತರಕ್ಕೆ ಸಾಗಲಿ, ಕನ್ನಡ ಸಾಹಿತ್ಯಕ್ಕೆ ಅನನ್ಯ ಕೊಡುಗೆ ಕೊಡುವಂತಹ ಕೆಲಸ ನಿಮ್ಮಿಂದಾಗಲಿ. ಈಗ ಸಂವಾದ ಹಳೇ ಬಾಟ್ಲಿ ಹೊಸ ವೈನು ವಿಶೇಷ ಸಂಚಿಕೆಯಲ್ಲಿ ಒಂದು ಪುಸ್ತಕದ ಕತೆ ಕುರಿತ ಸಂವಾದ. ಈ ಸಂವಾದವನ್ನ ಮುನ್ನಡೆಸಿಕೊಡಬೇಕಾಗಿ ಶಿವಕುಮಾರ್ ಮಾವಲಿ ಸರ್ ಅವರಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ.
ಎಲ್ರಿಗೂ ನಮಸ್ಕಾರ. ಇದು ನನಗೆ ಮೋಹನ್ ಸರ್ ಬಂದ ತಕ್ಷಣ ಶಿಬಿರಾರ್ಥಿಗಳು ಅಂದರು, ಹಾಗಾಗಿ ಸ್ವಲ್ಪ ಭಯ ಆಗೋಯ್ತು. ಯಾಕೆಂದರೆ ಜೈರಾಮ್ ಅವರು ಹೇಳಿದ್ದು ಇದು ಒಂಥರ ಸಂವಾದದ ಥರ, ಒಂದು ಕ್ಯಾಶುವಲ್ ಆಗಿ ಇನ್ಫಾರ್ಮೇಟಿವ್ ಆಗಿ, ಜೊತೆಗೆ ಒಂದು ಸ್ವಲ್ಪ ಪುಸ್ತಕ ಎಲ್ಲದ್ರ ಬಗ್ಗೆನೂ ಮಾತಾಡ್ಬೋದು ಅನ್ನೋ ರೀತಿಲಿ. ನಾನು ಮೇಷ್ಟ್ರಾಗಿ ಪ್ರಶ್ನೆಗಳನ್ನು ಕೇಳೋದು ನನಗೆ ಭಾಳ ನ್ಯಾಚುರಲ್ಲೇ, ಆದರೆ ಈ ಥರದ ಸಂವಾದಗಳಲ್ಲಿ ಇದುವರೆಗೆ ಪ್ರಶ್ನೆಗಳನ್ನು ತಗೊಂಡಿದ್ದೀನಿ, ಉತ್ತರಗಳನ್ನು ಕೊಡ್ತಾ ಇದ್ದೆ. ಈಗ ಪ್ರಶ್ನೆಗಳನ್ನು ಕೇಳುವ ಒಂದು ಜವಾಬ್ದಾರಿಯನ್ನು ಜೈರಾಮ್ ಅವರು ವಹಿಸಿದ್ದಾರೆ, ಅಥವಾ ಅವರ ತಂಡ ಪೂರ್ತಿ ವಹಿಸಿದೆ. ಈ ಪುಸ್ತಕದ, ಈ ಕಾರ್ಯಕ್ರಮಕ್ಕೆ ಅವರು ಕೊಟ್ಟಿರುವ ಶೀರ್ಷಿಕೆ ಇದೆಯಲ್ಲ, ಒಂದು ಪುಸ್ತಕದ ಕಥೆ ಅಂತೇಳಿ, ಅದು ನನಗೆ ಏನನ್ನ ನೆನಪಿಸ್ತು ಅಂದರೆ, ಅರ್ಜೆಂಟೈನಾದ ಒಬ್ಬ ನೊಬೆಲ್ ಪುರಸ್ಕೃತ ಜಾರ್ಜ್ ಲೂಯಿಸ್ ಬೋರೆಸ್, ಅವನು ತನ್ನ 54ನೇ ವಯಸ್ಸಿನಲ್ಲಿ ಕುರುಡ ಆಗ್ತಾನೆ. 88ನೇ ವಯಸ್ಸು, ಅವನೊಬ್ಬ ಸ್ಕ್ರೈಬ್ ಇರ್ತಾನೆ ಅವನಿಗೆ ಜೊತೆಯಲ್ಲಿ, ಇವನು ಹೇಳಿದ್ನೆಲ್ಲ ಬರ್ಕೊಡೋನು ಮತ್ತು ತಿದ್ದವನು. 88ನೇ ವಯಸ್ಸಿನಲ್ಲಿ ಅವನನ್ನು ಇಂಟರ್ವ್ಯೂ ಮಾಡುವಾಗ ಒಂದು ಮಾತು ಹೇಳ್ತಾನೆ, ಏನಾದರೂ ನಿಮ್ಮ ಹತ್ರ ಪ್ರಾಜೆಕ್ಟ್ ಇದೆಯಾ ಅಂದರೆ, ಹೌದು, I want to set a project ನಾವು ಅಂತೇಳಿ. ಏನು ಪ್ರಾಜೆಕ್ಟ್ ಅಂತ ಕೇಳಿದರೆ, I want to write a book about the history of book ಅಂತ. ಪುಸ್ತಕಗಳ ಇತಿಹಾಸದ ಬಗ್ಗೆನೇ ಒಂದು ಪುಸ್ತಕ ಬರೀಬೇಕು ಅಂತಿದ್ದೀನಿ. ಯಾರು ಹೇಳ್ತಾ ಇರೋದು ಇದು ಅಂದರೆ, ಒಬ್ಬ ಕಣ್ಣು ಈಗ ಇಲ್ಲದ, ಆದರೆ ಜಗತ್ತನ್ನು 54 ವರ್ಷಗಳ ಕಾಲ ನೋಡಿರುವ ಒಬ್ಬ ರೈಟರು, ನೊಬೆಲ್ ಅವಾರ್ಡಿ ಕೂಡ ಅವರು. ಸೊ ಅವರು ಅದು ನನಗೆ ನೆನಪಾಯಿತು. ಒಂದು ಪುಸ್ತಕದ ಬಗ್ಗೆ ಅಥವಾ ಪುಸ್ತಕಗಳ ಇತಿಹಾಸದ ಬಗ್ಗೆನೇ ಒಂದು ಪುಸ್ತಕ ಅನ್ನೋದು ಎಷ್ಟು ರೋಚಕವಾಗಿರಬಲ್ಲದು ಮತ್ತು ಎಷ್ಟು ಇನ್ಫಾರ್ಮೇಟಿವ್ ಆಗಿರಬಲ್ಲದು ಅಂತೇಳಿ. ಸೊ ಮತ್ತೆ ಅದೇ ಇದರಲ್ಲಿ ನಾನು ಯಾಕೆ ಇದನ್ನು ಪ್ರಸ್ತಾಪ ಮಾಡ್ತಿದ್ದೀನಿ ಅಂದರೆ, ಮೊದಲು ಒಂದೆರಡು ಮಾತು ಪುಸ್ತಕ ಅನ್ನೋದ್ರ ಬಗ್ಗೆ ಮಾತಾಡಿಕೊಂಡು ಹೋದರೆ ನಾವು ಈ ಪುಸ್ತಕಗಳನ್ನು ಹೇಗೆ ಪಬ್ಲಿಷ್ ಮಾಡೋದು ಮತ್ತೊಂದು ಅದು ಕೇವಲ ಇನ್ಫಾರ್ಮೇಟಿವ್ ವಿಷಯ ಅಷ್ಟೇ ಆಗಿರುತ್ತೆ, ಇನ್ನೇನಲ್ಲ. ಸಾಕಷ್ಟು ಜನ ಇಲ್ಲಿ ಸೆಲ್ಫ್ ಪಬ್ಲಿಷ್ ಪುಸ್ತಕಗಳನ್ನು ಮಾಡಬೇಕು ಅನ್ನೋ ಉತ್ಸಾಹದಿಂದ ಬಂದವರು ಇರ್ಬೋದು, ಅಥವಾ ಇಲ್ಲಿ ಬರದೆ ಮುಂದೆ ಈ ವಿಡಿಯೋಗಳನ್ನು ನೋಡುವಂಥವ್ರು ಇರ್ಬೋದು. ಅವರಿಗೆ ಸಂಪೂರ್ಣವಾದ ಮಾಹಿತಿಯನ್ನು ಕೊಡಲಿಕ್ಕೆ ಆ ಥರದ್ದೆಲ್ಲ ಸರಿಯಾದ ರಿಸೋರ್ಸ್ ಪರ್ಸನ್ಗಳಿದ್ದಾರೆ. ಮತ್ತು ವಸುಂಧರಾ ಭೂಪತಿ ಮೇಡಮ್ಗೆ ಮಾತ್ರ ನಾನು ಸ್ವಲ್ಪ ಬೇರೆ ಥರದ್ದು ಏನಾದರೂ ಮಾತಾಡ್ಬೋದು ಅವರು ಅಂತೇಳಿ ನಿರೀಕ್ಷೆ ಮಾಡಿದ್ದೇನೆ. ಒಟ್ಟಾರೆಯಾಗಿ ಪುಸ್ತಕ, ಸಾಹಿತ್ಯ ಮತ್ತು ಪರಿಣಾಮ ಅದಕ್ಕೆ ಸಂಬಂಧಪಟ್ಟ ಉಳಿದಂತೆ ಟೆಕ್ನಿಕಲ್ ಡಿಪಾರ್ಟ್ಮೆಂಟ್ಗಳನ್ನು ಹ್ಯಾಂಡಲ್ ಮಾಡೋರು ಒಬ್ಬೊಬ್ರು ಇದ್ದಾರೆ, ಅವರು ಅದಕ್ಕೆ ನೇರವಾಗಿ ಅದಕ್ಕೆ ಬೇಕಾದ ಮಾಹಿತಿಯನ್ನು ಒದಗಿಸಬಲ್ಲರು ಅಂಥೇಳಿ ಭಾವಿಸ್ತೇನೆ. ಅದೇ ಸಂದರ್ಶನದಲ್ಲಿ ಬೋರೆಸ್ ಹೇಳ್ತಾನೆ, ಯಾಕೆ ಪುಸ್ತಕಗಳ ಅಗತ್ಯ ಅಂತ ಹೇಳಿ. ಇದು ಸಾಕಷ್ಟು ಸರಿ ಅಲ್ಲಿ ನಮ್ಮಲ್ಲಿ ಚರ್ಚೆ ಆಗ್ತಾನೆ ಇರುತ್ತೆ. ಈಗೆಲ್ಲ ಯಾರು ಪುಸ್ತಕ ಓದ್ತಾರೆ, ಈ ಥರದ ವಿಷಯಗಳು ಬರ್ತಾನೆ ಇರುತ್ತೆ. ಹಾಗೆ ಬಂದಾಗೆಲ್ಲ ಬರುವ ಸಮಸ್ಯೆ ಏನು ಅಂದರೆ, ಈಗ ರೀಲ್ಸ್ ಬಂದಿದೆ ಅಥವಾ ಇನ್ಸ್ಟಾಗ್ರಾಮ್ ಇದೆ, ಈಗೆಲ್ಲ ಇನ್ಸ್ಟಾ ಕಾಲ, ಯಾರು ಪುಸ್ತಕಗಳನ್ನು ಓದ್ತಾರೆ, ಈ ಥರದ್ದೆಲ್ಲ ಒಂದು ಜಿಜ್ಞಾಸೆ ಇದ್ದೇ ಇದೆ. ಹೌದು, ಮನುಷ್ಯನ ಏಕಾಗ್ರತೆಯನ್ನು ಕಸಿದುಕೊಳ್ಳುವ ಮತ್ತೆ ಡೈನಾಮಿಕ್ ಆಗಿರುವ ಮಾಧ್ಯಮಗಳು ಸಾಕಷ್ಟು ಬರ್ತಾನೆ ಇರ್ತವೆ. ಮೊದಲು ಪುಸ್ತಕ ಒಂದೇ ಆ ರೀತಿಯ ರಂಜನೆ ಮತ್ತು ಬೋಧನೆಯ ಎರಡನ್ನೂ ನೀಡುವಂಥ ಮಾಧ್ಯಮ ಆಗಿತ್ತು. ಈಗ ಅದಕ್ಕೆ ಸಾಕಷ್ಟು ಬೇರೆ ಬೇರೆ ಮಾಧ್ಯಮಗಳು ಬಂದಿರೋದ್ರಿಂದ ಜನರು ಅದಕ್ಕೆ ಸಹಜವಾಗಿ ತೆರ್ಕೊಳ್ತಾರೆ, ಅದರಲ್ಲಿ ಯಾವುದೇ ಅನುಮಾನ ಇಲ್ಲ. ಆದರೆ ವೈಯಕ್ತಿಕವಾಗಿ ನನಗನ್ಸೋದು, book lovers are book lovers and they remain book lovers ಅಂತ. ನಾನು ಇದನ್ನು ಸಾಕಷ್ಟು ಕಡೆ ಹೇಳಿದ್ದೀನಿ ಮತ್ತು ರಿಯಟ್ರೀಟ್ ಮಾಡ್ತೀನಿ ಕೂಡ. Book lovers are book lovers and they remain book lovers ಅಂತೇಳಿ. ಸ್ವಲ್ಪ ಕೆಲವು ಸರಿ ಡಿಸ್ಟ್ರಾಕ್ಟ್ ಆಗ್ಬೋದು, ಪ್ರಮಾಣ ಕಡಿಮೆ ಆಗ್ಬೋದು, ಮತ್ತು ಬದುಕಿನ ಜಂಜಡ ಒತ್ತಡಗಳಿದಾವೆ. ಈಗ ನಮ್ಮ ಇವ್ರು ಹೇಳುವ ಹಾಗೆ, ಯಾರು ರಸ್ಕಿನ್ ಬಾಂಡ್ ಹೇಳುವ ಹಾಗೆ, especially in India there are more writers than readers ಅಂತ. ರೈಟರ್ಸೇ ಜಾಸ್ತಿ ಆಗಿದ್ದೀವಿ. ಮತ್ತು ನಾವು ವಾರಕ್ಕೆ 5-5 10-10 ಪುಸ್ತಕಗಳನ್ನು ರಿಲೀಸ್ ಮಾಡಿಕೊಂಡು ಓದಿ ಓದಿ ಅಂದರೆ ಪಾಪ ಜನಕ್ಕೆ ಜೀವನನೂ ಇರುತ್ತೆ, ದುಡಿಬೇಕಾಗಿರುತ್ತೆ, ಇವೆಲ್ಲದ್ರ ಮಧ್ಯದಲ್ಲಿ ಕಷ್ಟ. ಇಲ್ಲೇನೋ ನಾವು ಮೆಟ್ರೋದಲ್ಲಿ ಓಡಾಡ್ಕೊತ ಆರಾಮಾಗಿ ಓದ್ತೀವಿ, ಕ್ಯಾಬಲ್ಲಿ ಓದ್ತೀವಿ, ಬಟ್ ಬೇರೆ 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 ಒತ್ತಡಗಳಲ್ಲಿರೋರಿಗೆ ಅದು ಕಷ್ಟನೂ ಆಗ್ಬೋದು ಅನ್ನುವಂಥದ್ದು ಒಂದು ಸಾಮಾನ್ಯ ಸಂಗತಿ. ಅದೆಲ್ಲದರ ನಡುವೆ ಕೂಡ ಪುಸ್ತಕಗಳು ಯಾಕೆ ಉಳ್ಕೊಳ್ತವೆ ಅಥವಾ ಅವುಗಳಿಗೆ ಒಂದು ಎಟರ್ನಲ್ ಆದಂಥ ಅಸ್ತಿತ್ವ ಇದೆ ಅಂತ ಹೇಳಿ ಭಾವಿಸೋದಾದ್ರೆ ಅವು ಒಂದು ಇಮ್ಯಾಜಿನೇಷನ್ ಮತ್ತೆ ಇತಿಹಾಸ ಎರಡನ್ನೂ ಒಳಗೊಂಡಿರುವ ಕಾರಣಕ್ಕೆ, ಇಮ್ಯಾಜಿನೇಷನ್ ಮತ್ತೆ ಇತಿಹಾಸ ಅವೆರಡರಲ್ಲೂ ಇರೋದ್ರಿಂದ ಮಾನವನ ಇತಿಹಾಸ ಮತ್ತೆ ಕಾಲ್ಪನಿಕ ವಸ್ತು ಎರಡೂ ಅದರಲ್ಲಿರುವ ಕಾರಣಕ್ಕೆ ಪುಸ್ತಕಗಳು ಮನುಷ್ಯ ಎಲ್ಲಿಯವರೆಗೆ ಇರ್ತಾನೋ ಅಲ್ಲಿಯವರೆಗೆ ಖಂಡಿತ ಕಣ್ಮರೆ ಆಗೋದಿಲ್ಲ ಅಂತ ಹೇಳಿ ಲೋಯಿಸ್ ಬೋರೆಸ್ ಹೇಳುವ ರೀತಿಯಲ್ಲೇ ನಾನು ಅದನ್ನ ಅನುಮೋದಿಸ್ತೀನಿ. ಮತ್ತೆ ಆ ಪುಸ್ತಕ ಅಂದ ತಕ್ಷಣ ನಮ್ಮಲ್ಲಿ ಇನ್ನೊಂದು ಕೇವಲ ಸಾಹಿತ್ಯದ ಪುಸ್ತಕಗಳು ಅಥವಾ ಈ ಥರದ ಪುಸ್ತಕಗಳು ಅಂತೇಳಿ ಒಂದು ಆ ಥರದ ವರ್ಗೀಕರಣಕ್ಕೆ ನಾವು ಬಹಳ ಸ್ಪಷ್ಟವಾಗಿ ಹೋಗೋದು ಬೇಡ. ಒಂದಾಗಿ ಟೆಕ್ಸ್ಟ್ ಬುಕ್ ಅಕಾಡೆಮಿಕ್ಸ್ ಅನ್ನೋದನ್ನ ಮಾತ್ರ ಒಂದನ್ನು ಹೊರಗೆ ಬಿಟ್ರೆ ಉಳಿದಂತೆ ನಾನು ವೈಯಕ್ತಿಕವಾಗಿ ಎಲ್ಲ ಪುಸ್ತಕವೂ ಪುಸ್ತಕವೇ ಅಂತೇಳಿ ನಂಬ್ತೀನಿ. Every book is a sacred book ಅಂತ, every book is a sacred book ಅಂತೇಳಿ. ಯಾಕೆ ಅಂದರೆ ಅದು ಒಂದು ಆತ್ಯಂತಿಕವಾದಂತಹ ಸ್ಪಿರಿಟ್ಟಿಂದ, ಉತ್ಸಾಹದಿಂದ ಬರೆಯಲ್ಪಟ್ಟಿರುತ್ತೆ. ಹಾಗಾಗಿ ಪ್ರತಿ ಪುಸ್ತಕವೂ ಪವಿತ್ರ ಅನ್ನುವ ಪದವನ್ನು ಮತ್ತೆ ಅಪವಿತ್ರ ಅಂತ ಇದೆ ಅನ್ನೋದಕ್ಕೆ ನಾನು ಹೇಳ್ತಾ ಇಲ್ಲ. ಇಂಗ್ಲೀಷ್ನಲ್ಲಿ ಸೇಕ್ರೆಡ್ ಅಂತ ಅದನ್ನು ಹೇಳ್ತಾರೆ, ಅದಕ್ಕೋಸ್ಕರ ಬರ್ನಾಡ್ ಶಾನ ಮಾತನ್ನು ಕೋಟ್ ಮಾಡ್ತಿದ್ದೀನಿ ಅಷ್ಟೇ. ಸೊ ಹಾಗಾಗಿ ಈ ಥರದ ಒಂದು ಪುಸ್ತಕ ಹುಟ್ಟುವ ಕ್ರಿಯೆ ನಡೆಯುವ ಸಂದರ್ಭದಲ್ಲಿ ಮೊದಲನೇದಾಗಿ ನಾನು ಮೇಡಮ್ನ ಮಾತಾಡಿಸ್ತೀನಿ. ಮೇಡಮ್, ಈ ಸಿನಿಮಾದವರು ಸಾಮಾನ್ಯವಾಗಿ ಹೇಳ್ತಾ ಇರ್ತಾರೆ, ಅಭಿಮಾನಿಗಳು ಕೇಳ್ತಾ ಇದ್ದಾರೆ, ಪುಸ್ತಕ ಇದು ನಿಮ್ಮ ಸಿನಿಮಾ ಯಾವಾಗ, ನಿಮ್ಮ ಸಿನಿಮಾ ಯಾವಾಗ, ನೆಕ್ಸ್ಟ್ ಯಾವಾಗ ಬರುತ್ತೆ, ನೆಕ್ಸ್ಟ್ ಯಾವಾಗ ಬರುತ್ತೆ ಅಂತೇಳಿ. ಇತ್ತೀಚೆಗೆ ಇದು ಒಂದು ಸಾಹಿತ್ಯದಲ್ಲೂ ಇದು ಸಾಕಷ್ಟಾಗಿದೆ. ಅಂದರೆ ಸಿಕ್ಕಾಗೆಲ್ಲ ಏನು ಬರೀತಾ ಇದ್ದೀರಾ ಅಥವಾ ಯಾವಾಗ ಬರುತ್ತೆ, ಯಾವ ಪುಸ್ತಕ ಬರುತ್ತೆ ಅಂತೇಳಿ ಕೇಳುವ ಒಂದು ವ್ಯವಸ್ಥೆಯನ್ನು ನಾವು ನೋಡ್ತೀವಿ. ಬಟ್ ನಾನು ನಿಮಗೆ ಇಷ್ಟು ವರ್ಷಗಳ ಅನುಭವದಲ್ಲಿ ನಿಜವಾಗ್ಲೂ ಕೇಳೋದು, ಆ ಥರದ್ದೊಂದು ಪ್ರವೃತ್ತಿ ಇದೆಯಾ? ಅಂದರೆ ಜನ ಪುಸ್ತಕಕ್ಕಾಗಿ ನಿಜವಾಗ್ಲೂ ಕಾಯ್ತಾರಾ?
ಇಲ್ಲಿ ಇನ್ನೊಂದು ಮೈಕ್.
ಎಲ್ಲರಿಗೂ ನಮಸ್ಕಾರ. ಮೊಟ್ಟ ಮೊದಲು ನಾನು ಅಭಿನಂದನೆಗಳನ್ನ ಹೇಳ್ತೀನಿ. ಇಂಥದ್ದೊಂದು ಪ್ರಯತ್ನ, ಹೀಗೆ ಪುಸ್ತಕದ ಕಥೆಯನ್ನ ಎಲ್ಲರೂ ಚರ್ಚೆ ಮಾಡೋದು ಮತ್ತೆ ಕೇಳೋದು ಮತ್ತೆ ಇದನ್ನ ಜನರಿಗೆ ತಲುಪಿಸೋದು ಇದೆಲ್ಲ ಬಹಳ ಮುಖ್ಯವಾದ ಕೆಲಸ ಅಂತ ಭಾವಿಸ್ತೀನಿ. ಆಮೇಲೆ ಈ ಪ್ರಶ್ನೆಗೆ ಉತ್ತರಿಸೋದಕ್ಕೆ ಮುಂಚೆ ನಾನು ಪುಸ್ತಕ ಯಾವಾಗ ಆರಂಭ ಆಯಿತು ಅಂತ ಹೇಳಿದ್ರೆ, ನನಗೆ ದಾನ ಚಿಂತಾಮಣಿ ಅತ್ತಿಮಬ್ಬೆ ಶಾಂತಿ ಪುರಾಣದ 1000 ಪ್ರತಿಗಳನ್ನು ಹಸ್ತಪ್ರತಿ ಕೈಯಲ್ಲೇ ಬರೆಸಿ ದಾನ ಮಾಡ್ತಾರೆ. ಸೊ ಆಗಿನಿಂದ ಆರಂಭ ಆಯಿತು ಪ್ರಕಾಶನ ಅಂತ ಹೇಳಿ ಭಾವಿಸೋಣ. ಆಮೇಲೆ ಮೊಟ್ಟ ಮೊದಲ ಮುದ್ರಿತ ಕೃತಿ 1817ರಲ್ಲಿ ಕಲ್ಕತ್ತಾದ ಸೇರಾಂಪುರದಲ್ಲಿ ವಿಲಿಯಂ ಕೇರಿ ರಚಿಸಿರುವಂತಹ grammar of the Karnataka language ಅಂತ, ಅದು ಮೊಟ್ಟ ಮೊದಲ ಮುದ್ರಿತ ಪುಸ್ತಕ. ಅದಾದ ನಂತರ ಇಲ್ಲಿ ಬೆಂಗಳೂರಿನಲ್ಲಿ ವೆಸ್ಲಿಯನ್ ಪ್ರೆಸ್ ಆರಂಭ ಆಗುತ್ತೆ, ಮಂಗಳೂರಿನಲ್ಲಿ ಬಾಸೆಲ್ ಮಿಷನ್ ಪ್ರೆಸ್ ಆರಂಭ ಆಗುತ್ತೆ, ಮತ್ತು ಕನ್ನಡದ ಅಚ್ಚುಮೊಳೆಗಳು ಎಲ್ಲ ಶುರುವಾಗುತ್ತೆ.
ಸೊ ಇದೊಂದು ದೊಡ್ಡ ಹಿಸ್ಟ್ರಿ. ನೀವು ಹೇಳಿದ್ರಲ್ಲ ಪುಸ್ತಕದ ಕಥೆಯನ್ನ, ನಾನು ಪ್ರಾಧಿಕಾರದ ಅಧ್ಯಕ್ಷ ಆಗಿದ್ದಾಗ ಇದು ಪುಸ್ತಕೋದ್ಯಮ ಚರಿತ್ರೆ ಅಂತಲೇ ಒಂದು 2 ವಾಲ್ಯೂಮ್ ಅಥವಾ 3 ವಾಲ್ಯೂಮ್ ತರಬೇಕು ಅಂತ ಹೇಳಿ ಒಂದು ಯೋಜನೆಯನ್ನು ಹಾಕೊಂಡಿದ್ದೆ. ಒಂದು 3-4 ಸಭೆಗಳು ಬೇರೆ ಬೇರೆ, ಅಂದರೆ ಮಂಗಳೂರು ವಿಭಾಗ, ಮತ್ತು ಇದು ಬೆಳಗಾಂ ವಿಭಾಗ, ಗುಲ್ಬರ್ಗಾ ವಿಭಾಗ, ಬೆಂಗಳೂರು ವಿಭಾಗ, ಮೈಸೂರು ಎಲ್ಲ ಕಡೆಗೂ ಚರ್ಚೆಗಳು ಆಗಿತ್ತು. ಅಂದರೆ ಯಾವಾಗ ಶುರುವಾಯಿತು, ಆಮೇಲೆ ಅದನ್ನು ಹೇಗೆ ಅಂದರೆ ಕಟ್ಟು ಹಸ್ತಪ್ರತಿಗಳ ಕಟ್ಟನ್ನು ಕೆಲವು ಮಠಗಳೇ ಇಟ್ಕೊಂಡಿದ್ದು. ವಚನ ಸಾಹಿತ್ಯದ ನಿಮಗೆಲ್ಲ ಗೊತ್ತು ಹೇಗೆ ಅಪ್ಪಗು ಹಳಕಟ್ಟಿಯವರು ಅದನ್ನು ಹೊರತಂದಿದ್ದು, ಮತ್ತು ಕಲಬುರಗಿಯವರು ಅದು ಜನರಿಗೆ ತಲುಪಿಸಿದ್ದು ಎಲ್ಲವೂ ಕೂಡ ನಮಗೆ ಗೊತ್ತಿದೆ. ಸೊ ಆ ಥರದ್ದು ಇಡೀ ಒಂದು ಹಿಸ್ಟ್ರಿಯನ್ನು, ಒಂದು ಇತಿಹಾಸವನ್ನು ಪುಸ್ತಕೋದ್ಯಮ ಚರಿತ್ರೆಯಾಗಿ ನಾವು ತರಬೇಕು ಅಂತ ಹೇಳಿ ತುಂಬ ಆ ಯೋಜನೆಯನ್ನು ತುಂಬ ಪ್ರೀತಿಯಿಂದ ಹಮ್ಮಿಕೊಂಡಿದ್ದೆ. ಆದರೆ ನನ್ನ ಅವಧಿ ಮುಗ್ದಿದ್ರಿಂದ ಅದು ಅಲ್ಲಿಗೆ ಮೊಟಕುಗೊಳ್ತು. ನಿಜಕ್ಕೂ. ಆಮೇಲೆ ನೀವು ಕೇಳಿದ್ರಿ ಇದು ಹೇಗೆ ಪುಸ್ತಕ ಈಗಿನ ಅಂದರೆ ಯಾವ ಪುಸ್ತಕ ಬಂತು ಇದು ಕೇಳ್ತಾರೆ ಖಂಡಿತ. ಯಾಕೆಂದ್ರೆ ಓದುಗರು ಇದ್ದಾರೆ. ಯಾಕೆಂದ್ರೆ ನಾವು ಪ್ರತಿ ವರ್ಷ ಈಗ 6,000ದಿಂದ 8,000 ಪುಸ್ತಕಗಳು ಬರುತ್ತೆ. ಬಟ್ ಅದರಲ್ಲಿ ಗಟ್ಟಿಯಷ್ಟು ಜೊಳ್ಳೆಷ್ಟು ಅದು ಇನ್ನೊಂದು ಪ್ರಶ್ನೆ. ಅರ್ಧಕ್ಕರ್ಧ ಕೆಲವು ಅಂದರೆ ಬೇರೆ ಬೇರೆ ಪುಸ್ತಕಗಳು ಅದರಲ್ಲೇ ಒಂದು ಬೇರೆ ತರಹದ ಒಂದು ಇವತ್ತು ಪುಸ್ತಕೋದ್ಯಮದಲ್ಲಿ ಬೇರೆ ರೀತಿಯ ಲಾಬಿಗಳು ಕೂಡ ಆರಂಭ ಆಗಿರೋದು ನೋಡ್ತಾ ಇದ್ದೀವಿ. ಆದರೆ ಅದೆಲ್ಲದರ ಮಧ್ಯೆ ಓದುಗರು ಕೂಡ ಇದ್ದಾರೆ. ಏಕೆಂದರೆ ನನಗೆ ಈಗ ಇಂದಿರಾನಗರದಲ್ಲೇ ಇಲ್ಲಿ ಆಂಗ್ಲಮಯ ವಾತಾವರಣದಲ್ಲೇ ಸ್ವಲ್ಪ ಈ ಕನ್ನಡದ ಕಾರ್ಯಕ್ರಮಗಳು, ಕನ್ನಡದ ಬಗ್ಗೆ ಈಗ ಇಷ್ಟು ಜನ ಯುವಜನರು ಬಂದಿರೋದು ತುಂಬ ಖುಷಿ ಕೊಟ್ಟಿರೋ ಸಂಗತಿ. ಆದರೆ ಸಾಲದು ಇದು ಪ್ರತಿ ಹಂತದಲ್ಲೂ. ಏಕೆಂದರೆ ನಮ್ಮಲ್ಲಿರೋಷ್ಟು ಕರ್ನಾಟಕದಲ್ಲಿರೋಷ್ಟು ಅಕಾಡೆಮಿ ಪ್ರಾಧಿಕಾರಗಳು ಬೇರೆ ರಾಜ್ಯಗಳಲ್ಲಿ ಇಲ್ಲ. ಆಮೇಲೆ ಪುಸ್ತಕ ಪ್ರಕಾಶನ, ಪುಸ್ತಕ ಪ್ರಕಾಶಕರು, ಲೇಖಕರು, ಓದುಗರ ನಡುವೆ ಸೇತುವೆಯಾಗಿ ನಿರ್ಮಿಸುವಂಥ ಕೆಲಸ ಮಾಡೋದಕ್ಕೆ ಪ್ರಾಧಿಕಾರ, ಪುಸ್ತಕ ಪ್ರಾಧಿಕಾರ ಇಡೀ ದೇಶದಲ್ಲೇ ಯಾವ ರಾಜ್ಯದಲ್ಲೂ ಇಲ್ಲ. ನಾವು ಕೇರಳಕ್ಕೂ ಭೇಟಿ ಕೊಟ್ಟಿದ್ದೆ, ಅಲ್ಲಿ ಅಷ್ಟು ಪುಸ್ತಕೋದ್ಯಮ ಬೆಳೆದಿದೆ, ಎಲ್ಲವೂ ನಿಜ. ಆದ್ರೆ ಅಲ್ಲಿ ಕೂಡ ಇಲ್ಲ ಪ್ರಾಧಿಕಾರದಂತ ಒಂದು ಸರ್ಕಾರದ ಒಂದು ಇದು ಏನು ವಿಭಾಗ ಇಲ್ಲ ಅಂತ ಹೇಳ್ಬೋದು. ಸೊ ಹಾಗಾಗಿ ಬಟ್ ಇಲ್ಲಿ ನನಗೆ ನಾನು ನೋಡ್ತಿರೋ ಕೆಲವು ಲೇಖಕಿಯರಿಗೆ ನಾವೇ ಕೇಳ್ತೀವಿ, ಯಾವ್ದು ಮೇಡಮ್ ನಿಮ್ಮ ಪುಸ್ತಕ ಹೊಸದು ಯಾವ್ದು ಬರುತ್ತೆ, ನನಗೂ ಕೆಲವ್ರು ಕೇಳಿದ್ದಾರೆ. ಆಮೇಲೆ ಅನೇಕರು ಇವತ್ತು ಯಂಗ್ಸ್ಟರ್ಸ್ದು ಒಂದು ಹೊಸ ಪುಸ್ತಕ ಬಂದ ತಕ್ಷಣ ಮುಂದಿನ ಯೋಜನೆ ಏನು ಅಂತ ಕೇಳುವಂತಹದ್ದು ಖಂಡಿತ ಇದೆ. ಯಾಕೆಂದ್ರೆ ಸಿನಿಮಾಗಳ ರೀತಿಯಲ್ಲಿ ಇಲ್ಲಿ ಕೂಡ ಅದು ಇದೆ. ಯಾಕೆಂದ್ರೆ ಓದುಗರ ಒಂದು ಪಡೆನೂ ಇದೆ. ಆಮೇಲೆ ಪುಸ್ತಕ ಮಳಿಗೆಗಳು, ಆದ್ರೆ ಇಡೀ ನಮ್ಮ ಜನಸಂಖ್ಯೆಗೆ ಹೋಲಿಸಿದ್ರೆ ಬೆಂಗಳೂರಲ್ಲಿ 1 ಕೋಟಿಗಿಂತ ಜಾಸ್ತಿ ಇದ್ದೀವಿ. ಆದ್ರೆ ಪುಸ್ತಕ ಮಳಿಗೆಗಳು ಎಷ್ಟಿದೆ? ಒಂದು 15-20 ಇರ್ಬಹುದಾ ಚಂಗಡಿಯವರು?
ಹೌದು.
ಸೊ ಅಷ್ಟೇನೆ, ತುಂಬಾ ಬೆರಳೆಣಿಕೆ ಅಷ್ಟು. ಸೊ ಯಾಕೆ ಹೀಗಾಗ್ತಿದೆ, ಪುಸ್ತಕದಿಂದ ಯಾಕೆ ವಿಮುಖರಾಗ್ತಿದ್ದಾರೆ ಅಂತ ಒಂದ್ ಕಡೆ ಆದ್ರೆ, ಇನ್ನೊಂದ್ ಕಡೆ ಓದುಗರು ಈ ಬುಕ್ಕು, ಆಡಿಯೋ ಬುಕ್ಕು ಮತ್ತೊಂದು ಎಲ್ಲವೂ ಮುಂದೆ ಚರ್ಚೆಗೆ ಬರುತ್ತೆ ಅಂತ ಅನ್ಕೊಳ್ತೀನಿ.
ಆ ನಿಟ್ಟಿನಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಪುಸ್ತಕ ಓದುವ ಒಂದು ಕ್ರಮ ಕೂಡ ಆರಂಭ ಆಗಿದೆ ಅಂತ ಭಾವಿಸ್ತೀನಿ. ಖಂಡಿತ ನನಗೇನು ಪುಸ್ತಕ, ಯಾಕೆಂದರೆ ನಮ್ಮ ಸಂಸ್ಕೃತಿಯ ಪ್ರತೀಕ ಅದು, ಅನುಭವ ಮತ್ತು ಜ್ಞಾನ ಎರಡನ್ನೂ ಒಟ್ಟಿಗೆ ಸಂಗಮಿಸಿರುವಂಥ ಪುಸ್ತಕಕ್ಕೆ ಖಂಡಿತ ಸಾವಿಲ್ಲ. ಮತ್ತು ಇದನ್ನು ಕೊಂಡೊಯ್ಬೇಕಾಗಿದ್ದು ನಾವು ಯುವ ಜನರಲ್ಲಿ ಪುಸ್ತಕ ಓದುವಂಥ ಹವ್ಯಾಸವನ್ನು ಬೆಳೆಸಬೇಕಾಗಿದ್ದು ಕೂಡ ನಮ್ಮೆಲ್ಲರ ಕರ್ತವ್ಯ ಅಂತ ಹೇಳಿ ನಾನು ಭಾವಿಸ್ತೇನೆ. ಅದು ಈಗ ಸೋಷಿಯಲ್ ಮೀಡಿಯಾ ಅಂತೂ ಸಾಕಷ್ಟು ಮಾಡ್ತಾ ಇದೆ, ಪತ್ರಿಕೆಗಳು, ಮುದ್ರಿತ ಪುಸ್ತಕಗಳು ಮಾಡ್ತಾ ಇದೆ. ಖಂಡಿತ ಇದು ಸಿನಿಮಾ ಇರುವಂತೆ ಸಾಹಿತ್ಯದಲ್ಲೂ ಇದೆ.
Thank you madam. ನೀವು ಪುಸ್ತಕ ಮಳಿಗೆಗಳ ವಿಷಯ ಹೇಳಿದ್ರಿಂದ ಕೃಷ್ಣ ಚೆಂಗಡಿ ಅವರಿಗೆ ಈ ಪ್ರಶ್ನೆಯನ್ನು ಕೇಳ್ತೀನಿ. ಸಾಕಷ್ಟು ವರ್ಷಗಳಿಂದ ಪುಸ್ತಕ ಪ್ರಕಟಣೆ ಮತ್ತು ಮಾರಾಟದ ಭಾಗವಾಗಿದ್ದೀರಾ ನೀವು. ಮೇಡಮ್ ಒಬ್ಬ ರೈಟರ್ ಆಗಿ ಅವರಿಗೆ ಆ ಪ್ರಶ್ನೆ ಬರೋದು ಬೇರೆ, ಆದರೆ ಒಬ್ಬ ಬುಕ್ ಸೆಲ್ಲರ್ ಆಗಿ ಅಥವಾ ಡಿಸ್ಟ್ರಿಬ್ಯೂಟರ್ ಆಗಿ, ಒಬ್ಬ ಪ್ರಕಾಶಕರಾಗಿ ಅದೇ ಪ್ರಶ್ನೆ ನಿಮಗೆ ಕೇಳಿದರೆ ನಿಮ್ಮ ಉತ್ತರ ಏನಿದೆ? ನಿಜಕ್ಕೂ ಜನ ಪುಸ್ತಕಕ್ಕೆ ಕಾಯ್ತಾರ ಅಥವಾ ಆ ಥರದ್ದೊಂದು ಪ್ರಶ್ನೆಗಳನ್ನ ನಿಮಗೆ ಕೇಳಿದಾರ?
ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ನಮಸ್ಕಾರ. ಮೋಹನ್ ಸರ್ ಇಲ್ಲಿದ್ದಾರೆ, ಯಾಕಂದ್ರೆ ನಮಗಿಂತ ದೊಡ್ಡವರು ಇದ್ದಾಗ ಅವ್ರ ಹತ್ರ ಮಾತಾಡೋದಂದ್ರೆ ಒಂದು ಸ್ವಲ್ಪ ಕಷ್ಟನೇ, ಆದ್ರೂ ಮಾತಾಡೋಂಥ ಪರಿಸ್ಥಿತಿ ಉಂಟು ಮಾಡ್ಬಿಟ್ಟಿದ್ದಾರೆ ಜಯರಾಮಾಚಾರಿ ಸರ್. ಓದುಗರು ಈಗ ಪುಸ್ತಕಗಳನ್ನ ಕಾಯ್ತಾ ಇದ್ದಾರೆ ಅನ್ನೋದು ನಿಮ್ಮ ಪ್ರಶ್ನೆ ಆಗಿತ್ತು. ನಿಜಕ್ಕೂ ಇತ್ತೀಚಿನ ದಿನಗಳಲ್ಲಿ ನಾವು ಹಿಂದೆ ಹೇಗಿತ್ತು ಮತ್ತೆ ಈಗ ಹೇಗಿತ್ತು ಅಂತ ತಾಳೆ ಮಾಡಿ ನೋಡಿದ್ರೆ, ಹಿಂದೆ ಎಲ್ಲ ಪ್ರಕಟ ಮಾಡೋರ ಸಂಖ್ಯೆನೂ ಕಡಿಮೆ ಇತ್ತು, ಬರೆಯೋರ ಸಂಖ್ಯೆ ಕಡಿಮೆ ಇತ್ತು, ಓದೋರ ಸಂಖ್ಯೆ ಜಾಸ್ತಿ ಇತ್ತು. ಇವಾಗ ಇನ್ಕ್ಲೂಡಿಂಗ್ ನಾವು ಆವಾಗೆಲ್ಲ ಓದ್ತಾ ಇದ್ವಿ. ಯಾವುದಾದ್ರೂ ಒಂದು ಒಳ್ಳೆ ಪುಸ್ತಕ ಬರ್ತಾ ಇದೆ ಅಂದರೆ ಹೋಗಿ ಅಂಗಡಿಗಳಲ್ಲಿ ಫಸ್ಟೇ ಹೇಳ್ಬಿಡ್ತಾ ಇದ್ವಿ, ಈ ಥರದ ಪುಸ್ತಕ ಬೇಕು ಬಂದರೆ ತೆಗೆದಿಡಿ ಅನ್ನೋ ಆ ಮಟ್ಟದಲ್ಲಿ ಓದುಗ ವಲಯ ಸೃಷ್ಟಿಯಾಗಿತ್ತು. ಇತ್ತೀಚಿನ ದಿನಗಳಲ್ಲಿ ಏನಾಗಿದೆ ಅಂದರೆ, ಓದುಗರು ಇಲ್ಲ ಅಂತ ಇಲ್ಲ, ಓದುಗರಿದ್ದಾರೆ, ಯಥೇಚ್ಛವಾಗಿ ಓದುಗರಿದ್ದಾರೆ. ಅಂದರೆ ಬೇರೆ ಬೇರೆ ಇದು ಸ್ತರಗಳಲ್ಲಿ, ಬೇರೆ ಬೇರೆ ವಲಯಗಳಲ್ಲಿ, ಬೇರೆ ಬೇರೆ ಮೂಲಗಳಿಂದ ಓದ್ತಾ ಇರೋದ್ರಿಂದ ನಮ್ಗೇನಾಗಿದೆ ಅಂದರೆ, ಓದುಗರು ಬಂದು ಮಳಿಗೆಗಳಲ್ಲಿ ಪುಸ್ತಕ ತಗೊಳ್ಳೋದು ಕಡಿಮೆ ಅನ್ನೋದನ್ನೇ ಜಾಸ್ತಿ ಇದು ಮಾಡ್ತಾ ಇದ್ದಾರೆ. ಎಲ್ಲ ಮಳಿಗೆಗಳಲ್ಲೂ ಅದೇ ರೀತಿ ನಮಗೆ ಚಿತ್ರ ಕಾಣ್ತಾ ಇದೆ. ಇವತ್ತಿಗೂ ಸಪ್ನದಲ್ಲಿ ಹೋದ್ರೆ ನಿಮಗೆ ಸ್ಟಾಫ್ಗಿಂತ ಓದುಗರಿಗಿಂತ ಸ್ಟಾಫೇ ಜಾಸ್ತಿ ಕಾಣಿಸ್ತಾ ಇರ್ತಾರೆ ಅಲ್ಲಿ ಬಂದು ಕೊಳ್ಳೋರ್ಗಿಂತ. ಅಂದ್ರೆ ಓದುಗರು ಇಲ್ಲ ಅಂತ ನಾವು ಎಲ್ಲೂ ಇದನ್ನ ಮಾಡಕ್ ಆಗ್ತಾನೆ ಇಲ್ಲ. ಇವತ್ತಿಗೂ ನಾವು ಒಂದು ಅಂಚೆನಲ್ಲಿ ಕೊರಿಯರ್ನಲ್ಲಿ ಸುಮಾರು 50ರಿಂದ 60 ಪ್ಯಾಕೆಟನ್ನ ಪೋಸ್ಟ್ ಮಾಡಿ ಕಳಿಸ್ತೀವಿ. ಆದ್ರೆ ಓದುಗರಿಲ್ದೇನೆ ಅವರು ಅಷ್ಟು ಕಳ್ಸೋದಕ್ಕೆ ಸಾಧ್ಯನೇ ಇರಲ್ಲ. ಹಾಗಾಗಿ ಓದುಗರಿದ್ದಾರೆ, ಅವರಿಗೆ ನಾವು ತಲುಪಿಸೋ ಅಂತ ಪುಸ್ತಕಗಳನ್ನ ಪ್ರಕಟ ಮಾಡಬೇಕು ಮತ್ತೆ ತಲುಪಿಸೋ ಅಂತ ಜವಾಬ್ದಾರಿನ ನಾವು ತಗೋಬೇಕು ಅನ್ನೋದು ನಮ್ಮ ಇದು. ಇತ್ತೀಚಿನ ದಿನಗಳಲ್ಲಿ ಅದು ಒಂದು ಸ್ವಲ್ಪ ಚಾಲ್ತಿಗೆ ಬರ್ತಾ ಇದೆ. ಸೋಷಿಯಲ್ ಮೀಡಿಯಾ ಬಂದಿದೆ, ಫೇಸ್ಬುಕ್ಕು, ವಾಟ್ಸಪ್ಪು ಇದೆಲ್ಲ ಇರೋದ್ರಿಂದ ಓದುಗರು ಎಲ್ಲಿರ್ತಾರೋ ಅಲ್ಲಿಗೆ ಈ ಮಾಹಿತಿ ಎಲ್ಲ ಹೋಗೋದ್ರಿಂದ ಅವ್ರಿಗೆ ಇಷ್ಟವಾದ ಪುಸ್ತಕಗಳನ್ನ ಮಳಿಗೆಗಳಿಗೆ ಹೋಗಿ ಅರ್ಧ ದಿವಸ ವೇಸ್ಟ್ ಮಾಡಿ ಆಟೋದಲ್ಲಿ ಬಸ್ಸಲ್ಲಿ ಹೋಗಿ ತಗೊಳ್ಳೋದಕ್ಕಿಂತನೂ ಮನೆ ಹತ್ರಕ್ಕೆ ಬರುತ್ತಲ್ಲ ಅನ್ನೋದು ಇದೊಂದು ಅಡ್ವಾಂಟೇಜ್ ಆಗಿರೋದ್ರಿಂದ.
ಅಲ್ಲಿ ಬಹುಶಃ ಎರಡು ರೀತಿಯ ಓದುಗರನ್ನ ಕೈಲಾಸಮ್ಮ ಅವರೆಲ್ಲೋ ಒಂದ್ ಕಡೆ ಬರೆದಿದ್ದನ್ನ ನೆನ್ಪು ಮಾಡ್ಕೊಳ್ಳೋದಾದ್ರೆ, I don't write to the libraries, I write to the people ಅಂತೆ. ಅಂದ್ರೆ ಬಹುಶಃ ಎರಡು ರೀತಿಯ ಓದುಗರು ಇರ್ತವೆ. ಕೆಲವು ಪುಸ್ತಕಗಳು ಹೇಗೆ ಅಂದ್ರೆ ಲೈಬ್ರರಿಗೆ ಹೋಗಿ ಅದು ಒಂದು ರೆಫರೆನ್ಸ್ ಥರದ ಪುಸ್ತಕ ಆಗುತ್ತೆ, ಅಥವಾ ಒಂದು ಸೀರಿಯಸ್ ಆದ ಲಿಟ್ರೇಚರ್ನ ಹೊಂದಿರುವಂಥ ಪುಸ್ತಕ, ಅದನ್ನ ಅಗತ್ಯಕ್ಕಾಗಿ ಹುಡ್ಕೊಂಡು ಹೋಗ್ಲೇಬೇಕಾಗತ್ತೆ ಆ ಥರದವರು.
ಹ್ಮ್
ಉಳಿದಂತೆ ಇವತ್ತು ರಂಗೋಲಿ ಬಗ್ಗೆನೂ ಪುಸ್ತಕ ಬರ್ತಾ ಇದೆ, ಮೆಹಂದಿ ಹಾಕೊಳ್ಳೋ ಬಗ್ಗೆ ಪುಸ್ತಕ ಬರ್ತಾ ಇದೆ, ಅಡುಗೆ ಮಾಡೋದ್ರ ಬಗ್ಗೆ ಪುಸ್ತಕ ಬರ್ತಾ ಇದೆ, ಮಕ್ಕಳನ್ನ ಬೆಳೆಸೋದ್ರ ಬಗ್ಗೆ ಬರ್ತಾ ಇದೆ, ಸ್ಟಾಕ್ ಮಾರ್ಕೆಟ್, ಪ್ರತಿಯೊಂದು ಬೇರೆ ಬೇರೆ ಜೀವನದ ಬೇರೆ ಬೇರೆ ಸ್ತರಗಳ ಬಗ್ಗೆ ಬರ್ತಾ ಇರೋದ್ರಿಂದ ಇಷ್ಟೊಂದು ವಾಸ್ಟ್ ಆದ ವಿಷಯಗಳನ್ನ ನಮ್ಮ ಹಿಂದಿನ ಪುಸ್ತಕಗಳು ಆಕ್ಚುಲಿ ಕವರ್ ಮಾಡಿಲ್ಲ.
ಹ್ಮ್
ಹಾಗೆ ನೋಡಿದ್ರೆ ನಿಜವಾಗ್ಲೂ ಓದುಗರ ಸಂಖ್ಯೆ ಜಾಸ್ತಿನೇ ಆಗ್ಬೇಕು. ಸೊ ಆ ನಿಟ್ಟಿನಲ್ಲಿ ಈಗ ಬರ್ತಾ ಇರೋ ಓದುಗರು ಅಂದ್ರೆ ಬೇರೆ ಬೇರೆ ನಿಮ್ಗೆ ಪೋಸ್ಟಲ್ಲಿ ಮತ್ತೊಂದ್ ಕಡೆ ಆರ್ಡರ್ ಮಾಡಿ ತರಿಸ್ಕೊಳ್ಳುವಂಥವರಲ್ಲಿ ಆ ಥರದೊಂದು ಹೊಸತನವನ್ನ ನೀವು ಗುರುತಿಸಿದ್ದೀರಾ?
ಅಂದ್ರೆ ನಮ್ಗೆ ನಾನು
ಅಭಿರುಚಿ ಬದಲಾಗಿರೋದು, ಶಿಫ್ಟ್ ಇರೋದು.
ಇಲ್ಲ, ನಾವು ಗಮನಿಸ್ದಂಗೆ ನಮ್ಮಲ್ಲಿ ಒಂದು ರೀಡಿಂಗ್ ಇದಿರೋದೇನಂದ್ರೆ ಒಂದು ಸ್ವಲ್ಪ ಸಾಹಿತ್ಯದ ಪುಸ್ತಕಗಳೇ ಹೆಚ್ಚಾಗಿ ಇದಾಗ್ತಾ ಇದೆ.
ಹಾ.
ಈಗ ಕತೆ ಕಾದಂಬರಿಗಳು ಮತ್ತೆ ಸ್ವಲ್ಪ ಹಳಗನ್ನಡ ಕಡಿಮೆ ಆಗ್ತಾ ಬಂದಿದೆ, ಕತೆ ಕಾದಂಬರಿಗಳ ಇದೇ ಜಾಯಮಾನ ಜಾಸ್ತಿ ಆಗ್ತಾ ಇದೆ ಅಂತ ಅನಿಸ್ತಾ ಇದೆ ನಮ್ಮ ಗಮನಿಸಿದಾಗ.
Okay,
ಇದಕ್ಕೆ ಪೂರಕವಾಗಿ ಆನ್ಲೈನ್ನಲ್ಲಿ ಕರೋನಾ ಟೈಮಲ್ಲಿ ಎಲ್ಲರೂ ಮನೆಗಳಲ್ಲಿ ಖಾಲಿ ಇದ್ರಲ್ಲ, ಸೊ ಆಗ ಆನ್ಲೈನ್ ಮುಖಾಂತರ ತುಂಬ ಪುಸ್ತಕಗಳ ಖರ್ಚಾಯ್ತು. ನಾವು ಕರ್ನಾಟಕ ಇರ್ಬೋದು, ಬಹುರೂಪಿ ಇರ್ಬೋದು, ಬೇರೆ ಬೇರೆ ಎಲ್ಲ ಪ್ರಕಾಶಕರದ್ದು ಬಹಳಷ್ಟು ಖರ್ಚಾಯ್ತು. ಮತ್ತು ಪ್ರಾಧಿಕಾರದಲ್ಲೂ ನಾವು ಆನ್ಲೈನ್ ಸೇಲ್ಸನ್ನು ಆರಂಭ ಮಾಡಿದ್ವಿ ನಾನು ಅಧ್ಯಕ್ಷ ಆಗಿದ್ದಾಗ. ಯಾಕೆಂದ್ರೆ ಮಳಿಗೆಗೆ ಬಂದು ಭೇಟಿ ಕೊಟ್ಟು ಸರ್ಕಾರದ ಕಚೇರಿ ಸಮಯದಲ್ಲಿ ಮಳಿಗೆ ಇರುತ್ತೆ, ಆಗ ಎಲ್ಲರಿಗೂ ಬರೋಕ್ಕಾಗಲ್ಲ ಅಂತ ಆನ್ಲೈನ್ ಶುರು ಮಾಡಿದ್ಮೇಲೆ ಒಂದೇ ದಿನ ಒಬ್ಬ ಸಾಫ್ಟ್ವೇರ್ ಇಂಜಿನಿಯರ್ ಒಂದು 15,000 ಪುಸ್ತಕಗಳನ್ನ ಕೊಂಡ್ಕೊಂಡ್ರು. ಆಮೇಲೆ ಆ ರೀತಿ ಒಂದು ತಿಂಗಳಿಗೆ 1 ಲಕ್ಷದಷ್ಟು ಪುಸ್ತಕಗಳು ಮಾರಾಟ ಆದ್ವು. ಅಂದ್ರೆ ಜನರಿಗೆ ನಾವು ತಲುಪಿಸ್ತೀವಿ ಅಂತ ಹೇಳಿದ್ರೆ, ಆಮೇಲೆ ಆ ಪುಸ್ತಕಗಳ ಬಗ್ಗೆ ನಮ್ಮ ವೆಬ್ಸೈಟ್ ಅಲ್ಲಿ ಒಂದು ಪರಿಚಯ ಶುರು ಮಾಡಿದೆ ನಾನು. ಆ ಪುಸ್ತಕ ಏನ್ ಹೇಳುತ್ತೆ, ಲೇಖಕರು ಯಾರು, ಬೆಲೆ ಎಷ್ಟು, ನಾವೆಷ್ಟು ಡಿಸ್ಕೌಂಟ್ ಕೊಡ್ತೀವಿ ಅಂತ. ಆಮೇಲೆ ವರ್ಷದಲ್ಲಿ 3 ತಿಂಗಳು ಒಂದು 50% ಒಂದು ಡಿಸ್ಕೌಂಟ್ ಅನ್ನ ಕೂಡ ಆರಂಭಿಸಿದೆ. ಅಂದ್ರೆ ಆಗಸ್ಟ್ನಲ್ಲಿ ಸ್ವಾತಂತ್ರ್ಯೋತ್ಸವ, ಮತ್ತೆ ಜನವರಿಯಲ್ಲಿ ರಿಪಬ್ಲಿಕ್ ಡೇ ಅಂತ ಹೇಳಿ, ಮತ್ತೆ ನವೆಂಬರ್ನಲ್ಲಿ ರಾಜ್ಯೋತ್ಸವ ಅಂತ. ಆಗ 50% ಸರ್ಕಾರದ ಪರ್ಮಿಷನ್ ತಗೊಂಡು ಆರಂಭಿಸಿದ್ಮೇಲೆ ಎಲ್ಲ ಅಕಾಡೆಮಿಗಳು ಶುರು ಮಾಡಿದ್ರು. ಅದು ಎಷ್ಟು ವರ್ಕೌಟ್ ಆಯ್ತು ಅಂದ್ರೆ, ನಮ್ಮ ಮಳಿಗೆ, ನಮ್ಮ ಗೋಡೌನ್ನಲ್ಲಿರೋ ಪುಸ್ತಕಗಳೆಲ್ಲ ಖರ್ಚಾದ್ವು. ಅಂದ್ರೆ ಜನರು ತಗೊಳ್ತಾರೆ, ಅವರಿಗೆ ಕೈಗೆಟಕುವ ಬೆಲೆಯಲ್ಲಿ ಮತ್ತೆ ಅವ್ರಿಗೆ ತಲುಪಿಸುವಂತಹ ರೀತಿಯಲ್ಲಿ ನಾವು ತಲುಪಿಸೋಕ್ ಸಾಧ್ಯ ಆದ್ರೆ ಖಂಡಿತ ಓದುಗರು ಇದ್ದಾರೆ, ತಗೊಳ್ತಾರೆ ಅಂತ.
thank you madam.